ಸರ್ವ ಷೋಡಶೋಪಚಾರ ಪೂಜಾ ಅತಃ ಸರ್ವ ಸದ್ಭಕ್ತ ಸಮೇತ ಭವ ಭವಾನಿ ಸಹಿತ ನಮಾಮಹೇ.
ಷೋಡಶೋಪಚಾರ ಪೂಜಾ ಪರಿವಾರ ಸಮೇತ ಸರ್ವ
ಶ್ರೀ ಮಹಾಕುಂಭಿ.
ಕುಪ್ಪಿ ಭೀಮ ರಥದ ಶತಮಾನೋತ್ಸವದಲ್ಲಿ ಸಾಮೂಹಿಕ ವಿವಾಹ, ಇಪ್ಪತ್ತೈದು ಜೋಡಿಗಳಿಗೆ ಪೂಲ್ಬಾವಿ ವಂಶಸ್ಥರಿಂದ ತಾಳಿ ಕಾಲುಂಗ್ರ ವಿತರಣೆ ಮಾಡಿ ಶುಭ ಮುಹೂರ್ತ ನೆರವೇರಿಸಿದ ಕುಟುಂಬ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಐತಿಹಾಸಿಕ ಜಾಗೃತ ಸ್ಥಳ ಕಸಬಾ ಲಿಂಗಸಗೂರಿನ ಕುಪ್ಪಿ ಭೀಮ ಹನುಮ ದೇವರ ಮಹಾರಥದ ಶತಮಾನೋತ್ಸವ ಸಂಭ್ರಮ ವಿಜೃಂಭಣೆಯಿಂದ ನಡೆಯುತ್ತಿದೆ. ದಿನಾಂಕ ಎರಡರಂದು ನಡೆದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆದಿದ್ದು, ಮುಂಜಾನೆಯಿಂದಲೇ ಪ್ರಾರಂಭವಾದ ಸಾಂಪ್ರದಾಯಿಕ ಆಚರಣೆಗಳನ್ನು ಕಸಬಾ ಲಿಂಗಸಗೂರಿನ ಗ್ರಾಮಸ್ಥರು ಸರ್ವ ವಿಧಿವಿಧಾನಗಳ ಮೂಲಕ ವಿವಾಹ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಕುಪ್ಪಿ ಭೀಮ ಹನುಮ ಮಂದಿರದಿಂದ ವಾದ್ಯಗೋಷ್ಠಿಗಳ ಮೂಲಕ ಗ್ರಾಮದ ಪೂಲ್ಬಾವಿ ವಂಶಸ್ಥರ ಮನೆಗೆ ತೆರಳಿ ಮಾಂಗಲ್ಯ ಧಾರಣೆಯ ಕಾರ್ಯದ ವಸ್ತುಗಳನ್ನು ಪೂಜೆ ಸಲ್ಲಿಸುವ ಮೂಲಕ ಗ್ರಾಮದ ರಾಜಬೀದಿಯಲ್ಲಿ ನವಜೋಡಿಗಳಿಗೆ ಬೇಕಾದ ಮದುವೆ ತಾಳಿ, ಕಾಲುಂಗುರ, ಬಾಸಿಂಗ, ಹೂವು, ಅರಿಶಿಣ, ಕುಂಕುಮ ಎಲ್ಲವನ್ನ ನವಜೋಡಿಗಳಿಗೆ ಪೂಲ್ಬಾವಿ ಬಂಧುಗಳು ವಿತರಣೆಯನ್ನ ಮಾಡಿದ್ದು, ನಂತರ ಗುರುಬಸವ ಮಹಾಸ್ವಾಮಿಗಳ ಸಾರಥ್ಯದಲ್ಲಿ ವೇದಿಕೆ ಮುಂದೆ ನೆರೆದಿರುವ ಹೊಸ ಜೋಡಿಗಳಿಗೆ ಮಾಂಗಲ್ಯ ಧಾರಣೆ ನೆರವೇರಿಸಿದ್ರು. ಕುಪ್ಪಿ ಭೀಮ ಹನುಮ ದೇವರ ರಥದ ಶತಮಾನೋತ್ಸವದಲ್ಲಿ ಮಾಂಗಲ್ಯ ಧಾರಣೆಗೆ ಗ್ರಾಮದ ಪೂಲ್ಬಾವಿ ಕುಟುಂಬಸ್ಥರು ಈ ಸಾಮೂಹಿಕ ವಿವಾಹದ ಸೇವೆಯನ್ನ ಮಾಡಿದ್ದಾರೆ. ಗುರು ಬಸವ ಶ್ರೀಗಳು ಇವರಿಗೆ ಆಶೀರ್ವಾದವನ್ನ ಮಾಡಿ ಅವರ ಸೇವೆಗೆ ಗ್ರಾಮಸ್ಥರು ಸಹ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.